ಕುಶಾಲನಗರದ ನಂಬರ್ ನೂರ ಇಪ್ಪತ್ತೆರಡನೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಗೆ ಜನವರಿ ಐದನೇ ತಾರೀಖಿನಂದು ಚುನಾವಣೆ ನಿಗದಿಯಾಗಿದೆ. ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಈಗಾಗಲೇ ಶುರುವಾಗಿದೆ. ಇಂದು ಟಿಆರ್ ಶರವಣಕುಮಾರ್ ನೇತೃತ್ವದ ಪಕ್ಷಾತೀತ ತಂಡ ಚುನಾವಣಾಧಿಕಾರಿ ರವಿಕಾಂತ್ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭ ಟಿಆರ್ ಶರವಣಕುಮಾರ್ ಮಾತನಾಡಿ, ತನ್ನ ಅಧಿಕಾರದ ಅವಧಿಯಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘದ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆ. ವಿರೋಧಿ ಬಣ ನಮ್ಮ ಬಗ್ಗೆ ಇಲ್ಲಸಲ್ಲದ ಆರೋಪ ಮಾಡ್ತಿರುವುದು ಸರಿಯಲ್ಲ ಎಂದರು.
ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತನೇ ಸಾಲಿನವರೆಗೆ ಚುನಾವಣೆ ನಡೀತಾ ಇದೆ. ಬಹುಶಃ ಈ ಚುನಾವಣೆಯಲ್ಲಿ ನಾವು ಆಡಳಿತ ಮಂಡಳಿಯವರು ಇವತ್ತು ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ಜನರಿಗೆ ತೋರಿಸ್ಕೊಂಡು ಚುನಾವಣೆಗೆ ಹೋಗ್ತಾ ಇದ್ವಿ. ನಾವು ಇದು ಒಂದು ಇಪ್ಪತ್ತೆಂಟು ವರ್ಷದಲ್ಲಿ ಈ ಸಂಸ್ಥೆ ಯಾವ ಮಟ್ಟದಲ್ಲಿ ಬೆಳೆಸಿದ್ದೀವಿ ಅನ್ನೋದು ನಮ್ಮ ಊರಿನ ಸದಸ್ಯರಿಗೆ, ಜನತೆಗೆ ಗೊತ್ತಿದೆ. ಇವತ್ತು ನಮ್ಮ ಒಂದು ವಿರೋಧಿ ಬಣ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿದ್ದು, ಅವರುಗಳು ಅಪಪ್ರಚಾರದ ಮೂಲಕ ಇವತ್ತು ನಮಗೆ ಕೆಟ್ಟ ಹೆಸರು ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ನಮ್ಮ ಮತದಾರ ಯಾರು ಅದನ್ನು ನಂಬ್ತಾ ಇಲ್ಲ. ಈ ಅಪಪ್ರಚಾರಕ್ಕೆಲ್ಲ ನಮ್ಮ ಗೆಲುವೇ ಉತ್ತರವಾಗಿ ಅವರಿಗೆ ಉತ್ತರ ಮೂಲಕ ಹಾಕುವಂತ ಈ ಚುನಾವಣೆಯಲ್ಲಿ ನಮ್ಮ ಸದಸ್ಯ ಮತದಾರರು ಏನು ಅಭಿವೃದ್ಧಿ ನಾವು ಇವತ್ತು ಮಾಡಿದ್ದೀವಿ, ಕಣ್ಣು ಮುಂದೆ ಅಭಿವೃದ್ಧಿ ಇದೆ. ಇನ್ನು ಮುಂದಕ್ಕೆ ತುಂಬ ದೊಡ್ಡ ಕಾರ್ಯಕ್ರಮಗಳಿದ್ದಾವೆ. ಆ ಕಾರ್ಯಕ್ರಮಗಳನ್ನ ನಡ್ಸ್ಕೊಳ್ಳಲಿಕ್ಕೆ ನಮ್ಮ ಸದಸ್ಯ ಮತದಾರರು ನಮಗೆ ನಮ್ಮ ನಮ್ಮ ಟೀಮಲ್ಲೇ ಗೆಲ್ಲಿಸಬೇಕು ಅಂತ ನಾನು ಈ ಮೂಲಕ ಕೋರ್ಕೊಳ್ತೀನಿ. ನಾವು ಮತ ಕೇಳ್ತಾ ಇರುವಂಥದ್ದು ನಾವು ಮಾಡಿರೋ ಕೆಲಸದ ಮೇಲೆ ಮಾತ್ರ. ಇವತ್ತು ಈ ಸಂಸ್ಥೆ ಕೊಡಗಿನಲ್ಲಿ ಒಂದು ಪ್ರಮುಖ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಇದು ಒಂದು ದಿನ ಎರಡು ದಿನಕ್ಕೆ ಆಗಿರೋಂಥ ಕೆಲಸವಲ್ಲ. ಶರವಣಕುಮಾರ್ ಮತ್ತು ತಂಡದವರು ನಿರಂತರವಾಗಿ ಮೂವತ್ತು ವರ್ಷಗಳಿಂದ ಈ ಸಂಸ್ಥೆನ ಕಟ್ಟಿ ಬೆಳೆಸಿದ್ದೀವಿ. ಸಂಸ್ಥೆ ಕಟ್ಟಿ ಬೆಳೆದ ಮೇಲೆ ಇವತ್ತು ಒಂದಷ್ಟು ಜನ ಬಂದು ಸೇರ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಯಾರಿಗೆ ಯೋಗ್ಯತೆ ಇದೆಯೋ ಅಂಥವ್ರು ನಾವೇ ನಮ್ಮ ತಂಡಕ್ಕೆ ಸೇರಿಸ್ಕೊಂಡು ಇವತ್ತು ನಾವು ಹೋಗ್ತಾ ಇದ್ವಿ. ನಾವು ಇವತ್ತು ನಮ್ಮ ಮತ ಕೇಳೋದು ಯಾವ ಅಂದರೆ ಅಭಿವೃದ್ಧಿ, ಏನು ಅಭಿವೃದ್ಧಿ ಹೊಂದಿದೆ, ಸದಸ್ಯರಿಗೆ ಏನು ಸೇವೆಗಳನ್ನ ನೀಡ್ತಾ ಇದ್ದೀವಿ. ಇವತ್ತು ಸದಸ್ಯ ಸದಸ್ಯರುಗಳು ಸಂತೃಪ್ತರಾಗಿದ್ದಾರೆ. ಆ ಒಂದು ಸಂತೃಪ್ತಿಯ ಭಾವ ಮತದ ಮೂಲಕ ನಮಗೆ ಸಿಗುತ್ತೆ ಅನ್ನೋ ದೊಡ್ಡ ಭರವಸೆ ನಮಗೆ.
ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ಕಾಂಗ್ರೆಸ್ ನಗರಾಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಪುರಸಭೆ ಸದಸ್ಯೆ ಸುರಯ್ಯ ಬಾನು, ವಿಜೆ ನವೀನ್, ಪ್ರಕಾಶ್, ರಂಜನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.